ನಮಸ್ಕಾರ, B M ಟಿವಿಗೆ ಸ್ವಾಗತ. ನಾನು ಭಾಸ್ಕರ್ ಎಂ.
आवाज दो, आवाज दो, जिंदाबाद जिंदाबाद, F M R I K S M S R I जिंदाबाद,
ಜಿಂದಾಬಾದ್. ಜಿಂದಾಬಾದ್ ಜಿಂದಾಬಾದ್.
K S M S R I जिंदाबाद,
ಜಿಂದಾಬಾದ್ ಜಿಂದಾಬಾದ್.
आवाज दो, जिंदाबाद जिंदाबाद,
हम एक है. F M R I ಜಿಂದಾಬಾದ್.
जिंदाबाद जिंदाबाद,
F M R I ಜಿಂದಾಬಾದ್.
K S M S R I जिंदाबाद,
ಜಿಂದಾಬಾದ್ ಜಿಂದಾಬಾದ್.
ಏನೇ ಬರಲಿ, ಏನೇ ಬರಲಿ, ಜಿಂದಾಬಾದ್ ಜಿಂದಾಬಾದ್, ಜಿಂದಾಬಾದ್ ಜಿಂದಾಬಾದ್,
ಒಗ್ಗಟ್ಟಿರಲಿ, ಒಗ್ಗಟ್ಟಿರಲಿ. F M R I ಜಿಂದಾಬಾದ್, F M R I ಜಿಂದಾಬಾದ್,
K S M R ಜಿಂದಾಬಾದ್.
M R I ಜಿಂದಾಬಾದ್.
ಏನೇ ಬರಲಿ, ಏನೇ ಬರಲಿ.
ಒಗ್ಗಟ್ಟಿರಲಿ, ಒಗ್ಗಟ್ಟಿರಲಿ.
ಸ್ವಲ್ಪ ಮಾತಾಡ್ರಿ.
ಸರ್, ಇವತ್ತು ನಾವು ಆ, ದೇಶಾದ್ಯಂತ ನಮ್ಮ ಸಂಘಟನೆ
ಸರ್, ಒಂದು ನಿಮಿಷ, ಒಂದು ನಿಮಿಷ.
ಅಧ್ಯಕ್ಷರು, ಒಂದೇ ಮಿನಿಟ್ ಜರ ಲೋಗೋ ಹಾಕೋತದ. ಹಾಂ, ನಮ್ಮ ಒಂದೇ ಮಿನಿಟ್ ಅಧ್ಯಕ್ಷ.
ನಾವು ಕರ್ನಾಟಕ ರಾಜ್ಯ ವೈದ್ಯಕೀಯ ಪ್ರತಿನಿಧಿ ಸಂಘಟನೆ ವಿಜಯಪುರ ಘಟಕ. ಇವತ್ತು ನಮ್ಮ ಸಂಘಟನೆ ದೇಶಾದ್ಯಂತ ಒಂದು ದಿನದ ಮುಷ್ಕರ ಕೈಗೊಂಡಿದ್ದೆವು. ಆ, ಕಾರಣ ಏನಂದರೆ, ಈ ಕೇಂದ್ರ ಸರ್ಕಾರ ಆ, ಹೊಸ ನಾಲ್ಕು ಲೇಬರ್ ಕೋಡ್ಸನ್ನು ಇಂಟ್ರೊಡ್ಯೂಸ್ ಮಾಡಿದೆ. ಸೊ ಆ ಕೋಡ್ ಕಂಪ್ಲೀಟ್ ಸ್ಕ್ರಾಪ್ ಮಾಡಿ ಎಸ್ ಪಿ ಆ್ಯಕ್ಟ್ ಪ್ರೊಟೆಕ್ಟ್ ಮಾಡಬೇಕಂತ ಇದು ನಮ್ಮ ಉದ್ದೇಶ ಇದೆ. ಸೊ ನೌಕರಿ ಆ, ಆ, ನೌಕರಿಯಲ್ಲಿ ಅಂದರೆ ಹನ್ನೊಂದು ತಿಂಗಳು ನಮಗೆ ಈಗ ಅಪಾಯಿಂಟ್ಮೆಂಟ್ ಲೆಟರ್ ಕೊಡ್ತಾ ಇದ್ದಾರೆ, ಇನ್ನು ಮುಂದೆ ಕೊಡ್- ಕೊಡ್ತಾರೆ. ಸೊ ಜಾಬ್ ಪ್ರೊಟೆಕ್ಷನ್ ಮತ್ತು ಈ ಎಸ್ ಪಿ ಆ್ಯಕ್ಟ್ ಪ್ರೊಟೆಕ್ಷನ್ಗೋಸ್ಕರ ನಾವು ಇಡೀ ದೇಶಾದ್ಯಂತ ಒಂದು ದಿನದ ಮುಷ್ಕರ ಮಾಡ್ತೇವೆ.
ನಿಮ್ಮ ಬೇಡಿಕೆ ಏನದ?
ಸರ್, ಈಗ ಘನ ಸರ್ಕಾರ ಏನಿದೆ ಅಲ್ಲ, ಈಗ ಹೊಸ ಲೇಬರ್ ಕೋಡ್ ಇಂಟ್ರೊಡ್ಯೂಸ್ ಮಾಡಿದ್ದಾರೆ ಸರ್. ಆ ಲೇಬರ್ ಕೋಡ್ ಸ್ಕ್ರಾಪ್ ಮಾಡ್ಬೇಕಂತ ನಮ್ಮ ಉದ್ದೇಶ.
ಸರ್, ಇಂಟ್ರೊಡ್ಯೂಸ್ ಮಾಡಿದ ಲೇಬರ್ ಕೋಡ್ಸ್ಗಳು ಏನು ಸರ್?
ಸರ್, ಲೇಬರ್ ಕೋಡಿಂದ ಅಂದರೆ ನೌಕರಿ ಪ್ರೊಟೆಕ್ಷನ್ ಇಲ್ಲ ಸರ್. ಅಂದರೆ ಲೆವೆನ್ ಮಂತ್ಸ್ ಅಪಾಯಿಂಟ್ಮೆಂಟ್ ಲೆಟರ್ ಕೊಡ್ತಾ ಇದ್ದಾರೆ. ಆಮೇಲೆ ಸುಮಾರು ಈಗ ಅಂದರೆ ಲೀವ್ ಪಾಲಿಸಿ, ಅಂದರೆ ಈಗ ಕ್ಯಾಜುವಲ್ ಲೀವು, ಆಮೇಲೆ ಪಿ ಎಲ್, ಅದರಲ್ಲಿ ಎಲ್ಲ ಬದಲಾವಣೆ ಮಾಡಿದ್ದಾರೆ ಸರ್. ಸೊ ಅದಕ್ಕೋಸ್ಕರ ನಾವು ಆ, ಈಗ ದೇಶಾದ್ಯಂತ ಮುಷ್ಕರ ಮಾಡ್ತೀವಿ.
ಸರ್, ಈ ಹೋರಾಟ ನೀವು ಕೇಂದ್ರ ಸರ್ಕಾರ ವಿರುದ್ಧ ಮಾಡ್ತಾ ಇದ್ದೀರಾ, ರಾಜ್ಯ ಸರ್ಕಾರ ವಿರುದ್ಧ ಮಾಡ್ತಾ ಇದ್ದೀರಾ?
ಕೇಂದ್ರ ಸರ್ಕಾರ.
ಕೇಂದ್ರ ಸರ್ಕಾರ.
ಆಮೇಲೆ ರಾಜ್ಯ ಸರ್ಕಾರ ಅಪ್ಲೈ ಮಾಡ್ತದ, ಅದು ಮಾಡಬೇಡ್ರಿ ಅಪ್ಲೈ ಅಂತ.
ಹಾಂ.
ಈಗ ಕೇರಳ ಸರ್ಕಾರ ಅಪ್ಲೈ ಮಾಡಿಲ್ಲ.
ಹಾಂ ಸರ್.
ಈಗ ಕರ್ನಾಟಕ ಸರ್ಕಾರ ಅಪ್ಲೈ ಮಾಡುವ ಹಂತದಾಗದ. ಅದಕ್ಕೆ ನೀವು ದಯವಿಟ್ಟು ನಮಗೆ ಕರೆ ಹೋಗಟ್ಟು ಅಪ್ಲೈ ಮಾಡಬೇಡ್ರಿ ಅಂತ.
ಓಕೆ ಸರ್. ಸರ್, ತಮ್ಮ ಹೆಸರು ಹೇಳಿ ಸರ್.
ಸರ್, ನಾನು ಸೋಮಶೇಖರ್ ಸ್ವಾಮಿ, ವಿಜಯ ವಿಜಯಪುರ ಘಟಕ ಕಾರ್ಯದರ್ಶಿ, ಕರ್ನಾಟಕ ರಾಜ್ಯ ವೈದ್ಯಕೀಯ ಪ್ರತಿನಿಧಿ ಸಂಘ.
Okay, Thank you.